ಸರ್, ಏನು ಗೊತ್ತಾ, ನಿಮ್ಮದು ಜಾತಿ ವ್ಯವಸ್ಥೆ ಆಧಾರದ ಮೇಲೆ ಹೈಕಮಾಂಡ್ ನಿಮ್ಮನ್ನ ಕಣಕ್ಕಿಳಿಸಿದ್ಯಾ? ಅಂದರೆ ಜಾತಿ ವ್ಯವಸ್ಥೆ ಆಧಾರದ ಮೇಲೆ, ಅಂದರೆ ಇಲ್ಲಿ ಮಂಗಳೂರಿನಲ್ಲಿ ಬಿಲ್ಲವರ ಸಂಖ್ಯೆ ಅಧಿಕವಾಗಿದೆ, ಈ ಹಿನ್ನೆಲೆಯಲ್ಲಿ ಹೈಕಮಾಂಡ್ ನಿಮ್ಮನ್ನು ಆಯ್ಕೆ ಮಾಡಿದ್ಯಾ? ಈ ಬಗ್ಗೆ ಹೇಳೋದಾದ್ರೆ ಸರ್.
ನೋಡಿ, ಒಂದು ರಾಷ್ಟ್ರೀಯ ಪಕ್ಷವಾದಾಗ ಒಂದು ಅಭ್ಯರ್ಥಿಯನ್ನು ಆಯ್ಕೆ ಮಾಡುವಾಗ ಹಲವಾರು ಮಾನದಂಡಗಳಿರುತ್ತೆ. ಇದರಲ್ಲಿ ಜಾತಿಯ ಒಂದು ಲೆಕ್ಕಾಚಾರಗಳು ಕೂಡ ಇಲ್ಲ ಅಂತ ನಾನು ಹೇಳುವುದಿಲ್ಲ. ಆದರೆ ಇವತ್ತು ಪಕ್ಷ ತನ್ನ ಬೇರೆ ಬೇರೆ ಚಾನೆಲ್ಗಳಿಂದ ಏನು ಸರ್ವೆಗಳನ್ನು ಮಾಡಿಸುತ್ತೆ. ಈ ಸರ್ವೆಗಳಲ್ಲಿ ಪಕ್ಷದ ಕಾರ್ಯಕರ್ತರ ಹಾಗೆ ಜನಗಳ ಅಭಿಪ್ರಾಯಗಳನ್ನು ಸಂಗ್ರಹಿಸುತ್ತೆ, ನಮ್ಮ ಜಿಲ್ಲೆಯ ನಾಯಕರುಗಳ ಅಭಿಪ್ರಾಯಗಳನ್ನು ತಗೊಳ್ಳುತ್ತೆ. ಈ ಎಲ್ಲರ ಸರ್ವಸಮ್ಮತದ ಒಂದು ಆ ಅಭಿಪ್ರಾಯವನ್ನು ಸಂಗ್ರಹಿಸಿದ ನಂತರ ಅದರಲ್ಲಿ ಯಾರಿಗೆ ಕೊಟ್ಟರೆ ವಿಜಯ ಗಳಿಸುವ ಸಾಧ್ಯತೆ ಇದೆ ಅಂತ ಬರುತ್ತೋ ಅವ್ರಿಗೆ ಕೊಡ್ತಾರೆ. ಆ ಪ್ರಕಾರ ಇವತ್ತು ಪದ್ಮರಾಜಿಗೆ ಟಿಕೆಟನ್ನು ಕೊಟ್ಟಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಓಕೆ ಸರ್, ಹಾಗಾದರೆ ಹಿಂದೂ ಮುಖಂಡ ಅಂತಲೇ ಅನ್ನಿಸ್ಕೊಂಡವರು ಸತ್ಯಜಿತ್ ಸುರತ್ಕಲ್ ಅವರು, ಅವ್ರು ನಿಮಗೆ ಬೆಂಬಲವನ್ನು ಕೊಡ್ತೇನಂತ ಮೊನ್ನೆಷ್ಟೇ ಪ್ರೆಸ್ ಮೀಟಲ್ಲಿ ಹೇಳಿದ್ರು. ಈ ಬಗ್ಗೆ ಹೇಳೋದಾದ್ರೆ?
ಈಗ ನೀವು ಬಂದು ನನಗೆ ಬೆಂಬಲ ಕೊಡ್ತೇನೆ ಅಂದಾಗ ನಾನು ಬೇಡ ಅನ್ಲಿಕ್ಕಾಗುತ್ತಾ? ಸತ್ಯಜಿತ್ ಅವರು ಇವತ್ತು ನನಗೆ ಬೆಂಬಲ ಕೊಡ್ತಿದ್ದಾರೆ, ಬಹಳ ಸಂತೋಷ, ಸ್ವಾಗತಿಸ್ತೇನೆ ನಾನು. ಯಾರು ಕೂಡ ಬೆಂಬಲ ಕೊಡೋರು ನಿಮ್ಮ ಬೆಂಬಲ ನನಗೆ ಬೇಡ ಅನ್ನುವಂಥ ದುರಹಂಕಾರಿ ಪದ್ಮರಾಜ್ ಯಾವತ್ತೂ ಅಲ್ಲ.
ಅವರ ಸಂಪರ್ಕದಲ್ಲಿ ಇದ್ದೀರಾ? ಆ ಬಗ್ಗೆ ಏನಾದರೂ ಡಿಸ್ಕಸ್ ಆಗಿದೆಯಾ?
ನಾನು ಪ್ರತಿಯೊಬ್ಬರ ಸಂಪರ್ಕದಲ್ಲಿದ್ದೇನೆ, ಸತ್ಯಜಿತ್ ಸುರತ್ಕಲ್ ಅವರ ಸಂಪರ್ಕದಲ್ಲೂ ಇದ್ದೇನೆ, ಬ್ರಜೇಶ್ ಚೌಟರು ಕೂಡ ನನ್ನ ಮಿತ್ರರು. ಏನಾಗ್ಲಿಕ್ಕಿದೆ, ಜನಗಳೊಟ್ಟಿಗೆ ಏನಿದ್ರು ಪ್ರೀತಿ ವಿಶ್ವಾಸವನ್ನು ಹಂಚಿಕೊಳ್ಳುವಂಥ ಕೆಲಸ ಇದನ್ನು ಪದ್ಮರಾಜ್ ಮಾಡ್ತಾನೆ. ಪದ್ಮರಾಜ್ ಮೇಲೆ ಯಾರಿಗೆ ನಂಬಿಕೆ ಇದೆ ಅವರು ನನ್ನ ಈ ಬಾರಿ ಆರಿಸಿ ಇದು ವಿಜಯ ಮಾಲ್ ನನಗೆ ಕೊಡ್ತಾರೆ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ.
ಓಕೆ, ಈ ಬಾರಿ ಕರಾವಳಿಯಲ್ಲಿ ಬಿಜೆಪಿ ಒಂದು ಹಿಂದುತ್ವದ ಭದ್ರಕೋಟೆ ಅಂತಲೇ ಗೊತ್ತುಂಟು, ಎಲ್ಲರೂ ಅದನ್ನೇ ಹೇಳ್ತಾರೆ. ಈ ಒಂದು ಭದ್ರಕೋಟೆಯಲ್ಲಿ ನಿಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಇಲ್ಲಿನ ಯುವಕರಂದ್ರೆ ಮೋದಿಯವರ ಅಲೆಯಲ್ಲಿ ತೇಲ್ತಾ ಇದ್ದಾರೆ ಯುವಕರು, ಅವರು ನಿಮಗೆ ಸಪೋರ್ಟ್ ಮಾಡ್ತಾರಾ?
ನೋಡಿ, ನಾನು ಕಳೆದ 28 ವರ್ಷಗಳಿಂದ ಸಾರ್ವಜನಿಕ ಜೀವನದಲ್ಲಿ ಇದ್ದೇನೆ. ಪದ್ಮರಾಜ್ ಕೂಡ ಸುಮಾರು 8 ಕಿಲೋಮೀಟರ್ 1ನೇ ತರಗತಿಯಿಂದ 10ನೇ ತರಗತಿ ತನಕ ನಡೆದುಕೊಂಡು ಶಾಲೆಗೆ ಹೋಗಿ ಬರ್ತಾ ಇದ್ದದ್ದು. ಶಾಲೆಗೆ ಹೋಗಬೇಕಾದ್ರೆ 10 ಪೈಸೆ ಬಸ್ ಚಾರ್ಜ್ ಇತ್ತು. ಆಗ 10 ಪೈಸೆ ಕೊಡಲಿಕ್ಕೂ ನನ್ನ ತಂದೆ ತಾಯಿಯಂದಿರಿಗೆ ಸಾಧ್ಯ ಇರಲಿಲ್ಲ. ಇವತ್ತು ಪದ್ಮರಾಜಿಗೆ ನನ್ನ ತಂದೆ ತಾಯಿಯಂದಿರು ಕೊಟ್ಟಿರುವಂಥ ದೊಡ್ಡ ಆಸ್ತಿ ಅಂದರೆ ಒಳ್ಳೆಯ ರೀತಿಯ ಸಂಸ್ಕಾರಗಳನ್ನು ಕೊಟ್ಟಿದ್ದಾರೆ, ಒಳ್ಳೆಯ ರೀತಿಯ ಒಂದು ವಿದ್ಯಾಭ್ಯಾಸವನ್ನು ಕೊಟ್ಟಿದ್ದಾರೆ. ಇದೇ ನಮಗೆ ಆಸ್ತಿ. ಆ ಮುಖಾಂತರ ಅವರು ಏನು ಕೊಟ್ಟಿದ್ದಾರೆ, ಏನೋ ಒಂದು ಸೌಭಾಗ್ಯ ಕುದ್ರೋಳಿ ಅಂತ ಗೋಕರ್ಣನಾಥ ಕ್ಷೇತ್ರದ ಟ್ರಸ್ಟಿ ಆಗುವಂಥ ಒಂದು ಅವಕಾಶ ನಾನು ನನ್ನ ವೃತ್ತಿ ಜೀವನ ಆರಂಭ ಮಾಡಿದ್ದಕ್ಕೆ ಒಂದೇ ವರ್ಷದಲ್ಲಿ ಸಿಕ್ತು. ಅದನ್ನು ಯಾವುದೇ ಸ್ವಾರ್ಥ ಇಲ್ಲದೆ ಆ ನಾರಾಯಣ ಗುರುಗಳ ತತ್ವ ಸಂದೇಶದಂತೆ ಬಸವಣ್ಣನವರ ತತ್ವ ಸಂದೇಶಗಳನ್ನು ನಾನು ಓದಿ ತಿಳ್ಕೊಂಡಿದ್ದೇನೆ. ಹಾಗೆ ನಮ್ಮ ಕುವೆಂಪು ಅವರಿದ್ದಾರೆ, ಸ್ವಾಮಿ ವಿವೇಕಾನಂದರಿದ್ದಾರೆ. ಇದನ್ನು ಎಲ್ಲರೊಟ್ಟಿಗೆ ಪ್ರತಿಯೊಂದು ಮನುಷ್ಯನಿಗೆ ನಾವೆಲ್ಲರೂ ದೇವರ ಮಕ್ಕಳು ಅನ್ನುವಂಥ ಒಂದು ವಿಚಾರವನ್ನು ಇಟ್ಕೊಂಡು ಜಾತಿ ಪದ್ಧತಿ ವ್ಯವಸ್ಥೆ ಇದರಲ್ಲಿ ಬಂದಿದೆ. ಆದರೆ ಇದನ್ನು ಗೌರವ ಕೊಡುವಂಥ ಕೆಲಸ ಎಲ್ಲ ಜಾತಿ, ನನ್ನ ಜಾತಿ ನನ್ನ ಧರ್ಮದ ಬಗ್ಗೆ ಅಪಾರ ನಂಬಿಕೆಯನ್ನು ಇಟ್ಕೊಂಡು ಇನ್ನೊಂದು ಜಾತಿ ಧರ್ಮದ ಅದೇ ಗೌರವವನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇನೆ. ಸಾಧ್ಯವಾದಷ್ಟು ಯುವಕರು, ಇವತ್ತು ನಮ್ಮ ಯುವಕರನ್ನು ಯಾವ ರೀತಿ ಬೇರೆ ಬೇರೆಯವರ ಪ್ರಚೋದನಾತ್ಮಕ ಮಾತುಗಳಿಗೆ ಒಳಗಾಗಿ ಅವರು ಜೈಲು ಸೇರುವಂತಾಗಿರ್ಬೋದು, ಅಥವಾ ಆಸ್ಪತ್ರೆಯಲ್ಲಿ ಪೆಟ್ಟು ತಿಂದು ಮಲಗಿರುವಂತಾಗಿರ್ಬೋದು, ಕೊಲೆಗೀಡಾಗಿರುವಂತಾಗಿರ್ಬೋದು, ಆ ಮನೆಗಳು ಅನಾಥ ಆಗಿರುವಂಥದ್ದು. ಇದನ್ನು ಎಚ್ಚರಿಸುವಂಥ ಕೆಲಸವನ್ನು ನಾನು ಮಾಡ್ತಾ ಬರ್ತಾ ಇದ್ದೇನೆ. ಇವತ್ತು ನಾನು ಕೂಡ ಹೇಳ್ತೇನೆ, ಇನ್ನು ಮುಂದೆಯೂ ಕೂಡ ಹೇಳ್ತೇನೆ, ಯಾವುದೇ ಯುವಕ ಯುವತಿಯರು ಅವರನ್ನು ಈ ಸಮಾಜದ ಈ ಇಂಥ ಕೆಲಸಗಳಲ್ಲಿ ತೊಡಗಿಸಿಕೊಂಡವರನ್ನು ಸಮಾಜದ ಮುಖ್ಯ ವಾಹಿನಿಗೆ ತರುವಂಥದ್ದೇ ನಮ್ಮ ಧ್ಯೇಯ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಮನೆಯಲ್ಲಿರುವಂಥ ಪ್ರತಿಯೊಬ್ಬ ಹಿರಿಯರು ಅವರ ಮಕ್ಕಳ ಬಗ್ಗೆ ಅವರಿಗೆ ಗೌರವ ಉಂಟಾಗಬೇಕು. ಅವರ ಮಕ್ಕಳು ಒಳ್ಳೆಯ ವಿದ್ಯೆಯನ್ನು ಕಲಿತು ಈ ದೇಶದ ಸತ್ಪ್ರಜೆಗಳಾಗಿ ಬಾಳುವಂಥ ಕೆಲಸ ಅದನ್ನು ಪದ್ಮರಾಜ್ ಯಾವತ್ತೂ ಕೂಡ ಮಾಡಲಿಕ್ಕೆ ಮುಂಚೂಣಿಯಲ್ಲಿ ನಿಂತಿರುವ ಒಬ್ಬ ಸಾಮಾನ್ಯ ವ್ಯಕ್ತಿ ಅಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ.
Okay, thank you sir.